ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 83ರ PROMO. ಮತ್ತೆ 5 ನಿಮಿಷದ ಬಳಿಕ ನರ್ಸ್ ಬಂದು ವೇದಾಂತ್ನ ಕೈಯಲ್ಲಿದ್ದ ಮೆಡಿಸಿನ್ಗಳನ್ನು ತೆಗೆದುಕೊಂಡು ಒಳಗೆ ಹೋಗಿದ್ದರು. ಡಿಹೈಡ್ರೇಷನ್ ಆಗಿದೆ, IV ಹಾಕಿದ್ದಾರೆ, ಪೇಷಂಟ್ಗೆ ತುಂಬ ವೀಕ್ನೆಸ್ ಇದೆ, ಇವತ್ತು ಅಡ್ಮಿಟ್ ಮಾಡಬೇಕೋ ಅಥವಾ ಮನೆಗೆ ಕಳಿಸ್ತಾರಾ ಅಂತ ಆಮೇಲೆ ಡಿಸೈಡ್ ಮಾಡಿ ಡಾಕ್ಟರ್ ಹೇಳ್ತಾರಂತೆ ಎಂದು ನರ್ಸೊಬ್ಬರು ಬಂದು ಹೇಳಿದಾಗ ಹೊರಗೆ ಕುಳಿತಿದ್ದವರಿಗೆ ಸಮಾಧಾನವಾಯಿತು. ಜಯಂತಿಯವರೀಗ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದರು. ಜಯಂತಿಯವರು ತಾವು ಕುಳಿತಲ್ಲಿಂದ ಮುಂದೆ ಬಂದು, ತುಂಬ ಹೊಟ್ಟೆನೋವು ಅಂತ ಒದ್ದಾಡ್ತಾ ಇದ್ಲು ನನ್ನ ಮಗಳು, ಈಗ ಹೊಟ್ಟೆನೋವು ಕಡಿಮೆ ಆಯ್ತಾ ಎಂದು ಆ ನರ್ಸ್ ಬಳಿ ವಿಚಾರಿಸಿದಾಗ, ಅದು ಅಸಿಡಿಟಿ ಜಾಸ್ತಿಯಾಗಿ ಹೊಟ್ಟೆಲಿ HCl ಅಂದರೆ ಹೈಡ್ರೋಕ್ಲೋರಿಕ್ ಆಸಿಡ್ ಜಾಸ್ತಿ ಉತ್ಪತ್ತಿಯಾಗಿ ಪ್ರಾಬ್ಲಮ್ ಆಗಿರೋದು, ಡಾಕ್ಟರ್ ಅದಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಈಗ ಹೊಟ್ಟೆನೋವು ಕಡಿಮೆಯಾಗಿದೆ, ನೀವು ಹೋಗಿ ನೋಡಬಹುದು, ಆದರೆ ಹೆಚ್ಚು ಮಾತಾಡಿಸೋಕೆ ಹೋಗಬೇಡಿ, ಪೇಷಂಟ್ ರೆಸ್ಟ್ ತೆಗೆದುಕೊಳ್ಳಲಿ ಎಂದು ಹೇಳಿದಾಗ ವೇದಾಂತ್ ಮತ್ತು ಜಯಂತಿ ಇಬ್ಬರೂ ಅವಳನ್ನು ನೋಡಲು ಮೊದಲು ಹೊರಟಿದ್ದರು. ಈಗ ಅವಳಿಗೆ ಅಸ್ಪಷ್ಟ ನೆನಪುಗಳು. ಅವಳಿಗೆ ಕಣ್ಣು ಕತ್ತಲೆ ಬಂದ ಹಾಗಾಗಿ ಹಾಗೆಯೇ ಕುಸಿದ ನೆನಪು. ಬಳಿಕ ವೇದಾಂತ್ ತನಗೆ ಆಸರೆ ನೀಡಿದಂತೆ, ಅವನೇ ತನ್ನನ್ನು ಗಟ್ಟಿಯಾಗಿ ಹಿಡಿದಂತೆ, ತಾನು ಅವನ ಬಳಿ ಏನೋ ಮಾತಾಡಿದಂತೆ. ಅದು ಕನಸೋ ನನಸೋ ಎಂದು ಈಗಲೂ ಗೊತ್ತಾಗುತ್ತಿಲ್ಲ ಸನ್ನಿಧಿಗೆ. ಎಲ್ಲ ಅಸ್ಪಷ್ಟ ನೆನಪುಗಳು. ಮುಂದೇನಾಯಿತು ಅವಳಿಗೆ ತಿಳಿಯಲಿಲ್ಲ. ಯಾರೋ ತನ್ನ ಮುಖದತ್ತ ಬಾಗಿದ ಹಾಗೆ ಅವರ ಮುಖ ಗೊತ್ತಾಗದೆ ಕಣ್ಣರಳಿಸಿ ನೋಡಿದಳು ಸನ್ನಿಧಿ. ವೇದಾಂತ್, ತನ್ನ ವೇದಾಂತ್, ಇದು ನಿಜವಾ? ಹೌದು, ಅಲ್ಲಿ ಬಂದವನು ವೇದಾಂತ್. ಅವನ ಹಿಂದೆ ಜಯಂತಿಯವರು ಕೂಡ ಮಗಳನ್ನು ನೋಡಲು ಬಂದಿದ್ದರು. ಕಣ್ಣರಳಿಸಿ ಅವರಿಬ್ಬರನ್ನು ನೋಡಿದಳು ಸನ್ನಿಧಿ. ಆದರೆ ಈ ಸಂಚಿಕೆಯನ್ನು ಇವತ್ತು ಹಾಕ್ತೀನಿ, ಇಲ್ಲಾಂದರೆ ನಾಳೆ ಹಾಕ್ತೀನಿ. Thank you for watching.